ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ 50ನೇ ಜನ್ಮ ದಿನೋತ್ಸವ ಅದ್ದೂರಿ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ರಾಂಪುರ ನಗರದ ಗಣಪತಿ ಗುಡಿ ಹತ್ತಿರ ಅಪ್ಪು ಅವರ ಅಭಿಮಾನಿ ಬಳಗದಿಂದ ಕನ್ನಡ ಚಲನಚಿತ್ರರಂಗದ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಎಲ್ಲ ಅಪ್ಪು ಅವರ ಅಭಿಮಾನಿಗಳ ಕೇಕ್ ಕಟ್ ಮಾಡಿ, ಮಹಿಳೆಯರು ಆರತಿ ಮಾಡಿ, ಕ್ಯಾಂಡಲ್ದಿಂದ ಜ್ಯೋತಿ ಬೆಳಗಿಸುವ ಮೂಲಕ ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡಿದರು. ನಂತರ ಸಾವಿರಾರು ಅಭಿಮಾನಿಗಳಿಗೆ ಅನ್ನದಾಸೋಹ ಕೂಡ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕನ್ನಡ ಚಿತ್ರರಂಗದ ಅಪ್ಪು, ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ 50ನೇ ಜನ್ಮ ದಿನೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೇವೆ. ಅಪ್ಪು ಅವರು ನಮ್ಮಲ್ಲಿಯೇ ಇದ್ದಾರೆ. ಸದ್ದಿಲ್ಲದೆ ಸಮಾಜ ಸೇವೆ, ಸಂಘ ಸಂಸ್ಥೆಗಳಿಗೆ, ಅನಾಥಾಶ್ರಮ, ಅಂಗವಿಕಲರಿಗೆ, ವೃದ್ಧರಿಗೆ ಇನ್ನೂ ಅನೇಕ ರೀತಿಯ ಒಂದು ಒಳ್ಳೆಯ ಮನಸ್ಸಿನಿಂದ, ಮನೋಭಾವನೆಯಿಂದ ಸಹಾಯ ಸಹಕಾರ ನೀಡಿದ್ದಾರೆ. ಆದರೆ ಒಂದು ಕೈಯಲ್ಲಿ ಕೊಟ್ಟಿದ್ದು ಇನ್ನೊಂದು ಕೈಗೆ ಕೊಟ್ಟಿದ್ದು ತಿಳಿಯಬಾರದು ಎಂಬಂತೆ ನಡೆದುಕೊಂಡವರು. ಅಲ್ಲದೆ ಸಮಾಜಮುಖಿ ಕಾರ್ಯಗಳಿಗೆ ಸಾಕ್ಷಿಯಾಗಿದೆ. ಅಪ್ಪು ಅವರು ನಿಜವಾಗಿಯೂ ದೇವರ ದೇವರು, ದೇವರ ಸ್ವರೂಪ, ಪರಮಾತ್ಮ ಎಂದೇ ಹೆಸರಾದವರು. ಅಪ್ಪು ಅವರು ನಮ್ಮ ಜೊತೆಯಲ್ಲಿ ಇಲ್ಲವೆಂದರೂ ಪ್ರತಿದಿನ, ಪ್ರತಿ ವರ್ಷ ವಿಶ್ವಾದ್ಯಂತ ಅವರು ಅಪ್ಪು ಅವರನ್ನು ಸ್ಮರಿಸೋಣ ಎಂದು ಮಲ್ಲಪ್ಪ ಹಳಿಂಗ್ ಹೇಳಿದರು. ಉಪಸ್ಥಿತಿಯಲ್ಲಿ ಬಸವರಾಜ್ ಸನ್ಪೇಟೆ, ರಾಜು ತೇರದಾಳ, ರಾಜು ಬಾವಲತ್ತಿ, ಈಶ್ವರ್ ಸನ್ಪೇಟೆ, ಈರಪ್ಪ ಬಕ್ನೆತ್ತಿ, ಗಜು ಗಂಟಿ, ಮಂಜು ಕುಕ್ಕುಗೋಳ್, ವಿನಾಯಕ್ ಜೋತಾರ್, ಮಾನಿಂಗ್ ಬಾವಲತ್ತಿ, ಮಹೇಶ್ ಬಾಡ್ಗಂಡಿ, ಶ್ರೀಕಾಂತ್ ಆರ್ಗಿ, ಲೋಹಿತ್ ಬಸ್ಮೆ, ಸಂತೋಷ್ ಮಾಚಕ್ನೂರ್, ವಸಂತ್ ಬಾವಲತ್ತಿ, ಅಜಯ್ ಬಾವಲತ್ತಿ, ಆಕಾಶ್ ಹಳ್ಳೂರ್, ಮಲ್ಲಪ್ಪ ಹಳಿಂಗ್ಳಿ, ಪ್ರದೀಪ್ ಲಕ್ಷೆಟ್ಟಿ, ಮಾನಿಂಗ್ ಬಗಾಡೆ, ಅಮಿತ್ ಜಯನವರ್, ಚೇತನ್ ಸಂಗನಟ್ಟಿ ಮತ್ತು ಮಹಿಳೆಯರು, ತಾಯಂದಿರು ಮುಂತಾದವರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಡ್, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ news.
Come on, come on, dance, let's start the local dance. All the Appu fans ಶುರು ಮಾಡಿ local dance. Shaktimaan, Chhota Bheem, ನಿನ್ನ ಹಾಗೆ same to same. Superman, Batman, ನೀನೆ ನಮಗೆ ಮ್ಯಾಚ್ ಮ್ಯಾನು.
ಅಪ್ಪ ಜೇಮ್ಸು ಬಾಂಡು, ಮಗ ಅಣ್ಣ ಬಾಂಡು, ಜಾಸ್ತಿ ಮಾಡು ಸೌಂಡು, ಅಂದ ಕಾಶು ಗಂಡು.
Twinkle, twinkle, little star, we are love you, power star. One, two, three, four, five star. We are love you.